Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಮತ್ತೆ ತ್ರಿವಿಕ್ರಮ್ ಮೋಕ್ಷಿತನ್ಗೆ ಇರೋದು, ಇವರಿಬ್ಬರ ಮಧ್ಯೆ ಇರುವ ಸಂಬಂಧ ಏನಿದೆ, ಇದು ದ್ವೇಷನ, ಪ್ರೀತಿನ, ಸ್ನೇಹನ, ಇದು ಯಾವುದೂ ಅಲ್ಲ ಅನ್ನೋದಕ್ಕಿಂತನೂ ಇಬ್ಬರಿಗೂ ಇರುವ ಒಂದು ಮೆಚುರಿಟಿ ನೋಡ್ತಾ ಇದ್ರೆ ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಇಬ್ಬರೂ ಕೂಡ ಒಳ್ಳೆ ಮೆಚುರಿಟಿ ಇರುವಂತಹ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೇಲಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವು ನೋಡ್ಬೋದು, ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಅವರಿಬ್ಬರು ಮಧ್ಯ ಎಷ್ಟೇ ಭಿನ್ನಾಭಿಪ್ರಾಯ ಬರಲಿ, ಎಷ್ಟೇ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಲಿ, ಬಟ್ ಆದರೆ ಅವ್ರು ಯಾವಾಗಲೂ ಕೂಡ ಅದನ್ನು ಹಾಗೆ ಹಾಗೆ ಸಾಲ್ವ್ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾ ಇದ್ದಾರೆ. ಅದನ್ನು ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ. ನೋಡಿ, ಮೋಕ್ಷಿತ ತ್ರಿವಿಕ್ರಮ್ ಹೇಗೆ ಅಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ತುಂಬ ಮೆಚುರಿಟಿ ಇರುವಂತಹ ಕಂಟೆಸ್ಟೆಂಟು. ಯಾವುದೇ ವಿಷಯ ಬಂದರೂ ಕೂಡ ಅದನ್ನು ಸಾಲ್ವ್ ಮಾಡ್ತಾ ಮಾಡ್ತಾ ನಗು ಮುಖದಲ್ಲಿ ಸಾಲ್ವ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಇವತ್ತೊಂದು ವಿಡಿಯೋ ಹಾಕಿದ್ದಾರೆ, ನಮ್ಮ ಬಿಗ್ ಬಾಸ್ ಟೀಮ್ ಅವರು ಒಂದು ವಿಡಿಯೋನ ಹಾಕಿದ್ದಾರೆ. ಒಂದು ಬೆಡ್ ಮೇಲೆ, ಆ ಕಡೆ ಬೆಡ್ ಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರು ಮಲಗಿದ್ದಾರೆ, ಈ ಕಡೆ ಬೆಡ್ ಮೇಲೆ ಐಶ್ವರ್ಯ ಇದ್ದಾರೆ, ಮೋಕ್ಷಿತ ಮತ್ತು ಚೈತ್ರ ಕುಂದಾಪುರ ಅವರು ಇದ್ದಾರೆ, ರಜತ್ ಅವರು ಇದ್ದಾರೆ. ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ರೇಗಿಸ್ತಾ ಇರೋದು ಅಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ, ರಜತ್ ಮೂರು ಜನ ಸೇರ್ಕೊಂಡು ಚೈತ್ರ ಕುಂದಾಪುರ ಅವ್ರನ್ನ ರೇಗಿಸ್ತಾ ಇದ್ದಾರೆ. ಅಂದರೆ ನೀವೇನು ಹೋಗಲ್ಲ ಬಿಡಿ, ಬಿಗ್ ಬಾಸ್ ಮಲ್ಲೇ ಇರ್ತೀರಾ ಚೈತ್ರಕ್ಕ, ನೀವು ಏನಿಲ್ಲ ಎರಡು ನಿಂಬೆಹಣ್ಣು ಬರೋತ್ತಿಗೆ ಎರಡು ನಿಂಬೆಹಣ್ಣು ಉಳಿಸ್ಕೊಂಬಂದು ಇದ್ಬಿಟ್ಟಿದ್ದೀರಾ ಅಂತ ಕಾಣುತ್ತೆ, ಹಂಗಾಗಿ ಜನನೂ ಗೊತ್ತಾಗ್ತದೆ. ಸುಮ್ಮನೆ ಫನ್ ಆಗಿ ಅಂದರೆ ತ್ರಿವಿಕ್ರಮನ್ನ ನಾವೆಲ್ಲರೂ ಕೂಡ ಸೀರಿಯಸ್ ಆಗಿ ನೋಡಿದ್ದು. ಬಟ್ ಹೋದವ್ರು ಯಾವಾಗ ಕಳಪೆ ತಗೊಂಡು ಜೈಲಿಗೆ ಹೋದ್ರು ತ್ರಿವಿಕ್ರಮ್ ಅವರು, ಅದಾದ ನಂತರ ಅವರಲ್ಲಿರುವಂತಹ ಒಂದು ತಮಾಷೆ ಮಾಡುವ ಗುಣ ಖಂಡಿತವಾಗೂ ನನಗಿಷ್ಟ ಆಗ್ತಾದೆ. ನಗೋದು, ತಮಾಷೆ ಮಾಡೋದು, ಚೈತ್ರ ಕುಂದಾಪುರ ಹತ್ರ ಸ್ವಲ್ಪ ಕಾನ್ವರ್ಸೇಷನ್ ಇದೆಯಲ್ಲ, ತಮಾಷೆ ಆಗಿ ಅವ್ರನ್ನ ರೇಗ್ಸೋದಿದೆಯಲ್ಲ, ನನಗೆ ತುಂಬ ಇಷ್ಟ ಆಯಿತು. ನಾ ಇಲ್ಲಿ ತ್ರಿವಿಕ್ರಮ್ ಅವರು ಮತ್ತು ಮೋಕ್ಷಿತ ಇಬ್ಬರೂ ಕೂಡ ರೇಗಿಸ್ತಾ ಇದ್ದಾರೆ ಯಾರನ್ನ, ಚೈತ್ರ ಕುಂದಾಪುರ ಅವ್ರನ್ನ. ನೀವೇನು ಪಾಪ್ತಾರಲ್ಲ ಬಿಡಿ, ನೀವು ಹಾಗೆ ಹೀಗೆ ಅಂತೇಳಿ. ನಾನು ಯಾಕೆ ಚೈತ್ರ ಕುಂದಾಪುರ ಅವ್ರನ್ನ ಕೆಲವೊಂದ್ಸರಿ ನಾನು ಆಯಿತಾ ತುಂಬ ಏನೋ ಅವ್ರನ್ನ ಅಷ್ಟು ನಾನು ತಲೆ ಕೆಡಿಸ್ಕೊಳಲ್ಲ ಅವ್ರ ಬಗ್ಗೆ. ಅಂದರೆ ಅವ್ರವ್ರ ಗೇಮ್ ಅವ್ರು ಆಡ್ತಾ ಇದ್ದಾರೆ, ಬಟ್ ಇವರೆಲ್ಲರೂ ಕೂಡ ರೇಗಿಸ್ತಾ ಇದ್ದಾರೆ, ಅವರು ಮಧ್ಯದಲ್ಲಿ ಕೂತ್ಕೊಂಡು ಆಯಿತಾ ನಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಈ ವಿಡಿಯೋ ನೋಡಿ. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ವಿಷಯಕ್ಕೆ ಬಂದರೆ ಇವರಿಬ್ಬರು ಕೂಡ, ಇವರಿಬ್ಬರು ಮಧ್ಯೆ ಇರೋದು ಸ್ನೇಹನ, ಪ್ರೀತಿನ, ದ್ವೇಷನ ಅಂತ ನನ್ನನ್ನು ಕೇಳೋದಾದರೆ ಇಬ್ಬರ ಮಧ್ಯ ಏನೋ ಒಂದು ನಂಟಿದೆ ಆಯಿತಾ, ಏನೋ ಒಂದು ಬಾಂಧವ್ಯ ಇದೆ ಅನ್ನೋದು ನಮಗೆ ಎದ್ದು ಕಾಣುತ್ತೆ. ಯಾಕೆಂದರೆ ಐಶ್ವರ್ಯ ವಿಷಯಕ್ಕೆ ಬಂದಾಗ ಮಾತಾಡೋ ತ್ರಿವಿಕ್ರಮ್ಗೂ ಅದೇ ಭವ್ಯಗೌಡ ವಿಷಯ ಬಂದಾಗ ಮಾತಾಡೋ ತ್ರಿವಿಕ್ರಮು, ಚೈತ್ರ ಕುಂದಾಪುರ ವಿಷಯ ಬಂದಾಗ ಮಾತಾಡೋ ತ್ರಿವಿಕ್ರಮು, ಅದೇ ರೀತಿ ಗೌತಮಿ ವಿಷಯ ಬಂದಾಗ ಮಾತಾಡೋ ತ್ರಿವಿಕ್ರಮು, ಮೋಕ್ಷಿತ ವಿಷಯ ಬಂದಾಗ ಎಲ್ಲೋ ಅವರಿಗೆ ಮೋಕ್ಷಿತನಿಗೆ ಕೆಲವೊಂದು ವಿಷಯಗಳನ್ನ ಅವ್ರಿಗೆ ಹೇಳಕ್ ಆಗ್ತಾ ಇಲ್ವೋ ಅನ್ನೋದು ನಮಗೆ ಅಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂದರೆ ಅವರಿಬ್ಬರ ಮಧ್ಯೆ ಏನೋ ಒಂದು ಬಾಂಡಿಂಗ್ ಇದೆ, ಅದು ನಮಗೆ ಎದ್ದು ಕಾಣ್ತಾ ಇದೆ. ಯಾಕೆಂದರೆ ಎಲ್ಲವೂ ಕೂಡ ಬಿಗ್ ಬಾಸ್ ಮನೇಲಿ ರಿವೀಲ್ ಆಗಬೇಕು ಅಂತ ಏನಿಲ್ಲ. ಏನೇ ಒಂದು ಬಾಂಡಿಂಗ್ ಇರಲಿ, ಅದು ಹೊರಗಡೆ ಹೋದ್ಮೇಲೆ ಅದು ಕಂಟಿನ್ಯೂ ಆಗ್ಬೋದು. ಯಾಕೆಂದರೆ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ತುಂಬ ತಿಕ್ ಫ್ರೆಂಡ್ಸ್ ಆಗಿದ್ದಂಥವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಅವ್ರ ಫ್ರೆಂಡ್ಸ್ ಆಗೋದೇ ಇಲ್ಲ. ಅದೇ ತುಂಬ ಇಲ್ಲಿ ವೈರಿಗಳಂಗೆ ಇದ್ದಂತಹವರು, ತುಂಬ ಇಲ್ಲಿ ಆಯಿತಾ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ ಆ ಥರ ಇದ್ದವರು ಬಿಗ್ ಬಾಸ್ ಮನೆಯಿಂದ ಹೋಗಿ ಫ್ರೆಂಡ್ಸ್ ಆಗಿರೋದು ಉಂಟು. ಹಾಗಾಗಿ ತ್ರಿವಿಕ್ರಮ್ ಮೋಕ್ಷಿತ ಖಂಡಿತವಾಗೂ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಒಂದು ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ ಅಂತ ನಂಗೆ ಅನಿಸ್ತಾ ಇದೆ. ಯಾಕೆಂದರೆ ಇಬ್ಬರದು ಮೆಂಟಾಲಿಟಿ ಸೇಮ್ ಇದೆ. ಅಂದರೆ ಮೋಕ್ಷಿತ ಆಗಲಿ ತ್ರಿವಿಕ್ರಮ್ ಆಗಲಿ ತುಂಬ ಮೆಚ್ಯೂರ್ಡಾಗಿ ಹ್ಯಾಂಡ್ಲು ಮಾಡ್ತಾರೆ, ಸಿಚುವೇಶನನ್ನು ತುಂಬ ಮೆಚ್ಯೂರ್ಡಾಗಿ ಹ್ಯಾಂಡ್ಲು ಮಾಡ್ತಾರೆ. ತುಂಬ ಓವರ್ ಆಗಿ ತುಂಬ ಎಕ್ಸೈಟ್ಮೆಂಟಿಂದ ವಿಷಯಗಳನ್ನಲ್ಲಿ ಮಾತಾಡೋದಾಗಲಿ ರಿಯಾಕ್ಟ್ ಮಾಡೋದಾಗಲಿ ಅದೆಲ್ಲ ಯಾವತ್ತೂ ಮಾಡಿದ್ದು ನೋಡಿಲ್ಲ. ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಇಬ್ಬರೂ ಕೂಡ ಯಾವುದೇ ಒಂದು ವಿಷಯ ಆದ್ರೂ ತುಂಬ ಕೂಲಾಗಿ ಕಾಮಾಗಿ ಕಂಪೋಸ್ಡಾಗಿ ಆಯಿತಾ ತಗೊಳ್ತಾರೆ. ಯಾವ ವಿಷಯನೂ ಕೂಡ ಅವರು ತುಂಬ ಎಕ್ಸೈಟ್ಮೆಂಟಾಗಿ ಓ ಓಕೆ ಆ ರೀತಿ ಇಲ್ಲ, ಎಲ್ಲವನ್ನೂ ಕೂಡ ತುಂಬ ಕ್ಯಾಶುವಲ್ ಆಗಿ ತಗೊಳ್ತಾರೆ. ಇಬ್ಬರದು ಸೇಮ್ ಮೆಂಟಾಲಿಟಿ ಇದೆ. ಹಾಗಾಗಿ ತ್ರಿವಿಕ್ರಮ್ ಮೋಕ್ಷಿತ ಇಬ್ಬರೂ ಕೂಡ ಫೈನಲಲ್ಲಿ ಇರ್ತಾರೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇಬ್ಬರೂ ಕೂಡ ಫೈನಲಲ್ಲಿ ಇರ್ತಾರೆ. ಯಾಕೆ ಫೈನಲಲ್ಲಿ ಇವರಿಬ್ಬರು ಇಟ್ಕೊಳ್ತಾರೆ ಅಂತಂದರೆ, ತ್ರಿವಿಕ್ರಮ್ ಆಟ ಆಡುವ ತೀರಿ ಅಂದರೆ ತುಂಬ ಮೆಂಟಲಿಯಾಗಿ ಎಲ್ಲೂ ಕೂಡ ಅವರು ಆಯಿತಾ ತುಂಬ ಅಗ್ರೆಸಿವ್ ಆಗ್ದಂಗೆ, ಎಲ್ಲೂ ಕೂಡ ತಪ್ಪಾಗಿ ಆಯಿತಾ ಯಾವ ವಿಷಯಗಳನ್ನು ತಪ್ಪಾಗಿ ಹೋಗ್ದಂತೆ ನೋಡ್ಕೊಳ್ತಾ ಇದ್ದಾರೆ. ರಜತ್ ವಿಷಯಕ್ಕೆ ಬರಲಿ ಆಯಿತಾ, ಅಲ್ಲಿ ಬೇರೆ ಯಾವ ಕಂಟೆಸ್ಟೆಂಟ್ ವಿಷಯಕ್ಕೆ ಹೋದ್ರೂ ಸ್ವಲ್ಪ ತ್ರಿವಿಕ್ರಮ್ ಅವರು ತುಂಬ ಮೆಚೂರ್ಡಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಹಂಗಾಗಿ ತ್ರಿವಿಕ್ರಮ್ ಅವರು ಆಯಿತಾ ಫೈನಲ್ ತನಕ ಹೋಗುವಂತಹ ಚಾನ್ಸಸ್ಗಳು ಎಲ್ಲವೂ ಇದೆ ಆಯಿತಾ. ಅದೇ ರೀತಿ ಮೋಕ್ಷಿತ ಕೂಡ ಅಷ್ಟೇ. ಮೋಕ್ಷಿತನ ಮೇಲೆ ಎಷ್ಟೇ ಆಯಿತಾ ಜಗಳಗಳು, ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅದು ಗೌತಮ್ ವಿಷಯ ಆಗಿರ್ಬೋದು, ಉಗ್ರ ಮಂಜು ಅವ್ರ ವಿಷಯ ಆಗಿರ್ಬೋದು, ಇಲ್ಲ ಧನರಾಜು ಮತ್ತು ಮೋಕ್ಷಿತಗಾದಂಥ ಜಗಳ ಇರ್ಬೋದು, ಇವು ಆಮೇಲೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತಗಾದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಇವೆಲ್ಲವನ್ನೂ ಕೂಡ ಮೋಕ್ಷಿತ ತುಂಬ ಈಸಿಯಾಗಿ ತುಂಬ ಮೆಚುರಿಟಿಯಿಂದ ಹ್ಯಾಂಡ್ಲ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇವರಿಬ್ಬರೂ ಕೂಡ ಫೈನಲಲ್ಲಿ ಇರ್ತಾರೆ. ಅದಲ್ಲದೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ವಿಷಯಕ್ಕೆ ಬಂದರೆ ಇಬ್ಬರು ಕೂಡ ತುಂಬ ಮೆಚ್ಯೂರಿಟಿ ಇರುವಂತಹ ಕಂಟೆಸ್ಟೆಂಟು. ಇಬ್ಬರು ಕೂಡ ಓಕೆ ನಾವಿಲ್ಲಿ ಗೇಮ್ ಆಡೋಕೆ ಬಂದಿದ್ದೀವಿ, ಗೇಮ್ ಆಡೋಣ ಅಂತೇಳ್ಬಿಟ್ಟು ಅವರು ತುಂಬ ಈಸಿಯಾಗಿ ತಗೊಳ್ತಾರೆ. ಯಾಕೆಂದರೆ ಮೋಕ್ಷಿತ ತಾನೇ ಮುಂದೆ ಹೋಗಿ ತ್ರಿವಿಕ್ರಮ್ ಅವ್ರ ಹತ್ರ ಏನಾದರೂ ಒಂದು ವಿಷಯ ಹೇಳೋದಾಗಲಿ, ಇಲ್ಲ ತ್ರಿವಿಕ್ರಮ್ ಅವರು ಕೂಡ ತಾನೇ ಮುಂದೆ ಹೋಗಿ ಮೋಕ್ಷಿತನ ಹತ್ರ ಒಂದು ಏನಾದ್ರು ವಿಷಯ ಹೇಳೋದಾಗಲಿ ಅದು ನಡೆಯಲ್ಲ. ಯಾಕೆಂದರೆ ಅವರು ತುಂಬ ಮೆಚುರಿಟಿಯಿಂದ ಓಕೆ ನಾವು ಇಲ್ಲಿ ಗೇಮ್ ಆಡೋಕೆ ಬಂದಿದ್ದೀವಿ, ಗೇಮ್ ಆಡೋಣ, ಹೊರಗಡೆ ಹೋಗಿ ನೋಡ್ಕೊಳ್ಳೋಣ ಅನ್ನೋ ಒಂದು ಆಯಿತಾ ಮೈಂಡ್ ಸೆಟ್ ಇದೆ ಅವರಿಗೆ. ತುಂಬ ಮೆಚ್ಯೂರಿಟಿಯಾಗಿ ಹ್ಯಾಂಡಲ್ ಮಾಡ್ತಾರೆ. ಯಾಕೆಂದರೆ ಪರ್ಸ್ನಲ್ ಪರ್ಸ್ನಲ್ ಬೇರೆ ಆಯಿತಾ, ಗೇಮ್ ಗೇಮು. ಇಲ್ಲಿ ತೋರ್ಪಡಿಕೆಗಾಗಿ ಮಾಡುವಂತಹ ಕೆಲವೊಂದು ಬಂಧಗಳು ಸಂಬಂಧಗಳು ಖಂಡಿತವಾಗೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ನಂತರ ಯಾವ ಬಂಧಗಳು ಇರಲ್ಲ, ಯಾವ ಸಂಬಂಧಗಳು ಇರಲ್ಲ. ನಾವು ಕಳೆದ ಎಷ್ಟೋ ಸೀಸನ್ಗಳಲ್ಲಿ ನಾವು ನೋಡಿದ್ದೀವಿ. ಹಾಗಾಗಿ ಇದು ಗೇಮ್ವರೆಗೆ ಇರಲಿ, ನಾವು ಇಲ್ಲಿ ಗೇಮ್ ಆಡೋಣ, ಹೊರಗಡೆ ಹೋಗಿ ನೋಡ್ಕೊಳ್ಳೋಣ ಅನ್ನೋ ರೀತಿಯೂ ಇರ್ಬೋದು. ಅದಲ್ಲದೆ ತ್ರಿವಿಕ್ರಮ್ ಭವ್ಯಗೌಡನ ಜೊತೆ ಎಷ್ಟೇ ಅವರು ಬಾಂಧವ್ಯದಿಂದ ಇದ್ದರೂ ಕೂಡ ಮೋಕ್ಷಿತನ ಮೇಲೆ ಒಂದು ಸಾಫ್ಟ್ ಕಾರ್ನರು ನಮ್ಮ ತ್ರಿವಿಕ್ರಮ್ ಅವ್ರಿಗಿದೆ. ಭವ್ಯಗೌಡನ ಜೊತೆ ಅವ್ರು ಎಷ್ಟೇ ಒಟ್ಟಿಗೆ ಇದ್ದರೂ ಕೂಡ ಮೋಕ್ಷಿತನ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ. ಅವರು ಗೇಮನ್ನ ಗೇಮ್ ಥರ ಆಡ್ತಾ ಇದ್ದಾರೆ. ಇಲ್ಲಿ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಖಂಡಿತವಾಗೂ ಇಬ್ಬರು ಆಯಿತಾ ಗೇಮಲ್ಲಾಗಲಿ ಇಲ್ಲ ಅಲ್ಲಿ ಪರ್ಸನಲಾಗಿ ಯಾವುದೇ ಒಂದು ವಿಷಯಗಳಾಗಲಿ ತುಂಬ ಆಯಿತಾ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಯಾಕೆಂದರೆ ಬೇಡ, ನಾವು ದೂರನೇ ಇರೋಣ, ದೂರನೇ ಇದ್ದು ನಿನ್ನ ಪ್ಲೇಸಲ್ಲಿ ನೀನಿರು, ನನ್ನ ಪ್ಲೇಸಲ್ಲಿ ನಾನು ಇರ್ತೀನಿ, ಓಕೆ ನಾವು ಏನೇ ಇದ್ದರೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ನೋಡ್ಕೊಳ್ಳೋಣ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಯಾಕೆಂದರೆ ನಾನು ಹೋದ ವಾರದಿಂದ ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ದೀನಿ, ಅವರಿಬ್ಬರ ಮಧ್ಯ ಆಯಿತಾ ಒಂದು ಎಂತ ಹೇಳ್ತಾರೆ ನೋಡೋದು, ಅದು ಎಂತ ಹೇಳ್ತಾರಲ್ಲ ನೋಡ್ತಾ ಇರ್ತಾರೆ ಇಬ್ರು, ಅದು ನಮ್ಗೆ ಗೊತ್ತಾಗುತ್ತೆ ಆಬ್ವಿಯಸ್ ಆಗಿ ಆಯಿತಾ. ಯಾರಾದರೂ ನಮ್ಮನ್ನು ನೋಡ್ತಿದ್ರು ನಮಗೆ ಗೊತ್ತಾಗಲ್ವ? ಅದೇ ರೀತಿ ಮೋಕ್ಷಿತ ತ್ರಿವಿಕ್ರಮ್ ಅವರು ನೋಡೋದು, ತ್ರಿವಿಕ್ರಮ್ ಅವರು ಮೋಕ್ಷಿತ ನೋಡೋದು ನಮಗೆ ಖಂಡಿತವಾಗೂ ಗೊತ್ತಾಗ್ತಾ ಇದೆ. ಬಟ್ ಅವರು ಅದನ್ನು ತೋರಿಸ್ತಾ ಇಲ್ಲ ಆಯಿತಾ. ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾಯಿದ್ದಾರೆ, ಕೂಲಾಗಿ ಯಾವುದೇ ತಲೆ ಬಿಸಿ ಮಾಡ್ಕೊಂಡಂಗೆ ಗೇಮ್ ಆಡ್ತಾಯಿದ್ದಾರೆ. ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಇರುವಂತಹ ಮೆಚುರಿಟಿಗೆ ಖಂಡಿತವಾಗೂ ಇವರಿಬ್ಬರು ಕೂಡ ಹೇಗಾದರೂ ಮಾಡಿ ಆಯಿತಾ ಫೈನಲ್ನ ರೀಚ್ ಮಾಡ್ತಾರೆ. ಫೈನಲ್ ರೀಚ್ ಮಾಡೋದಲ್ದೇ ತ್ರಿವಿಕ್ರಮ್ ಅವರು ಆಯಿತಾ ಇದೇ ಥರ ಗೇಮ್ ಆಡಿ ಫೈನಲಲ್ಲಿ ಎಂಡ್ ತನಕ ಹೋಗೋಂಥ ಎಲ್ಲ ಚಾನ್ಸಸ್ ಇದ್ದಾವೆ. ಆಮೇಲೆ ಹ್ಯಾಂಡ್ಲ್ ಮಾಡೋ ರೀತಿ, ತ್ರಿವಿಕ್ರಮ್ ಅವರು ಸಿಚುವೇಶನನ್ನು ಹ್ಯಾಂಡ್ಲ್ ಮಾಡೋ ರೀತಿ, ಮೋಕ್ಷಿತ ಸಿಚುವೇಶನ್ ಹ್ಯಾಂಡ್ಲ್ ಮಾಡೋ ರೀತಿ ಎರಡೂ ಕೂಡ ಸೇಮ್ ಇರೋದ್ರಿಂದ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಇಬ್ಬರದು ಮನಸ್ತತ್ವ ಮತ್ತು ಅವರು ನಡ್ಕೊಳ್ಳೋ ರೀತಿ ಒಂದೇ ಆಗಿರೋದ್ರಿಂದ ಖಂಡಿತವಾಗೂ ತ್ರಿವಿಕ್ರಮ್ ಮೋಕ್ಷಿತ ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಒಂದು ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.